ಧರಿಯ ಮೇಲೆ ಅನೇಕ ಅವತಾರಗಳನ್ನ ತೊಟ್ಟು ಪಾದವನ್ನಿಟ್ಟು ಪಾವನ ಮಾಡಿರ್ತಕ್ಕಂಥ ಹಾಗೂ ಈ ಕಾರ್ಯಕ್ರಮದ ಕಾರಣೀಕರ್ತು ಅನಿಸಿಕೊಂಡಿರ್ತಕ್ಕಂಥ ಶ್ರೀ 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 ಆದಿಶಕ್ತಿ ಪಾರ್ವತಾ ದೇವಿಯ ದಿವ್ಯ ಕರ್ತೃ ಗದ್ದಿಗೆಗೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಹಾಗೂ ಸದ್ಗುರು ಬೀರಲಿಂಗೇಶ್ವರರ ದಿವ್ಯ ಚರಣ ಕಮಲಕ್ಕೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಆತನ ಪ್ರೀತಿಯ ಪರಮಶಿಷ್ಯನಾದ ಮೈಮಾಂತಕ ಮುತ್ಯ ಮಾಳಿಂಗೇಶ್ವರನ ದಿವ್ಯ ಚರಣ ಕಮಲಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಹಾಗೂ ಇದೇ ಬಿಂಜಗೇರಿ ಗ್ರಾಮದಲ್ಲಿ ವಾಸ ಮಾಡಿರುವ ಎಲ್ಲ ಸೋಮರಾಯ ಪರಮೇಶ್ವರರ ಎಲ್ಲ ದೇವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಕಲಿಯುಗದಲ್ಲಿ ನಡೆದಾಡುವ ದೇವರು, ಮಾತನಾಡುವ ದೇವರು, ಬೇಡಿದವರಿಗೆ ಬೇಡಿದು ಕೊಡ್ತಕ್ಕಂತ ಬಂದಿರತಕ್ಕಂತ ಬಂಧನವನ್ನ ದೂರ ಮಾಡುವಗೋಸ್ಕರವಾಗಿ ಆ ಸಾಕ್ಷಾತ್ ಶಿವನೇಯನ್ನ ಹರನಾಗಿ ಹರನೇ ಗುರುವಾಗಿ ನರಜನ್ಮ ಉದ್ಧಾರಕ್ಕಾಗಿ ನಮ್ಮ ನಿಮ್ಮ ಎಲ್ಲರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಆದಿಶಕ್ತಿಯಲ್ಲಿ ಅನ್ನ ದುಡಿದು ದೇವಿಯಲ್ಲಿ ದುಡಿದು ದೇವಿ ದಾಸರಾಗಿ ಅನಿಸ್ಕೊಂಡಿರ್ತಕ್ಕಂಥ ಪರಮ ಪೂಜ್ಯರು, ಸ್ತೋತ್ರಿಯರು, ಬ್ರಹ್ಮನಿಷ್ಠರಾದ ಶ್ರೀ ಶ್ರೀ ಅಪ್ಪ ದೇವಿದಾಸ ಅಪ್ಪಂಗಳವರ ದಿವ್ಯ ಚರಣ ಕಮಲಗಳನ್ನು ನನ್ನ ತಲೆ ಮೇಲೆ ಇಟ್ಟುಕೊಂಡು ಹಾಗೂ ಆರಾಧ್ಯ ಗುರುದೇವರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿ ಜಡೆಯ ಶಾಂತಲಿಂಗ ಅಪ್ಪಾಜಿಯವರ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ವಿದ್ಯಾಗುರು ಬುದ್ಧಿಗುರು ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಬಸವನ ಸಂಗೊಳ್ಳಿಗೆ ಅಭಿನವ್ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಂಗಳವರ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಹಾಗೂ ಈ ಪುರಾಣ ಪ್ರವಚನದಲ್ಲಿ ಸಂಗೀತ ಸೇವೆಯನ್ನ ಮಾಡಿ ಒಳ್ಳೆ ಶೋಭೆಯನ್ನ ತಂದು ಕೊಡ್ತಕ್ಕಂಥ ಗುರುಲಿಂಗ ಜಂಗಮ ಮೂರ್ತಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರಿಗೆ ಆ ಸಂಗೀತ ಸುಧೆಯನ್ನ ಪಡಿಸ್ತಕ್ಕಂಥ ಸಿಂದಗಿ ತಾಲೂಕಿನ ಯಲಗುಡು ಗ್ರಾಮದ ಅಶೋಕ್ ಹಿರೇಮಠ ಗವಾಯಿಗಳವರಿಗೂ ಕೂಡ ಶರಣೆಂದು ಅವರ ಜೊತೆಯಲ್ಲಿ ತಬಲಾ ಸಾಥಿಯನ್ನ ನೀಡಿ ಒಳ್ಳೆ ಶೋಭೆಯನ್ನ ತಂದು ಕೊಡ್ತಕ್ಕಂಥ ಅವರಲ್ಲಿ ಗುರುಲಿಂಗ ಜಂಗಮ ಮೂರ್ತಿಗಳಾದ ಆಳಂದ ತಾಲೂಕಿನ ನಿಂಗದಳ್ಳಿ ಗ್ರಾಮದ ವೇದ ಮೂರ್ತಿ ಮಹಂತಯ್ಯ ಸ್ವಾಮಿಗಳವರಿಗೂ ಕೂಡ ಶರಣೆಂದು ಹಾಗೂ ಪ್ರವಚನ ಕಾರ್ಯಕ್ರಮದಲ್ಲಿ ನಂದೇಶ್ವರನಾಗಿ ಕುಳಿತುಕೊಂಡಿರ್ತಕ್ಕಂಥ ಆದಿಶಕ್ತಿಯ ಗದ್ದಿಗೆ ಪೂಜಾರಿಗಳಾಗಿರ್ತಕ್ಕಂಥ ತುಕಾರಾಮ ಪೂಜಾರಿ ಅವರಿಗೂ ಕೂಡ ಶರಣೆಂದು ಹಾಗೂ ಸೂತ್ರ ಸಂಚಾಲಕರಿಗೂ ಕೂಡ ಮೊದಲು ಮಾಡಿಕೊಂಡು ಮತ್ತು ನಿಂಬಾಳದಿಂದ ಬಂದಿರುವ ನಮ್ಮ ಸ್ವಾಮಿಗಳು ಕೂಡ ನೋಡ್ರಿ ಏನಾಯ್ತು. Hello hello. ಮತ್ತು ಇವತ್ತಿನ ದಿವಸ ಮೇಲಾಗಿ ತಮ್ಮೆಲ್ಲರಿಗೆ ವಿಶೇಷವಾಗಿ ತಿಳಿಸುವುದೇನಂತಂದ್ರ, ಅಫ್ಜಲ್ಪುರ್ ತಾಲೂಕಿನಿಂದ ನಮ್ಮ Shrishail Ingalagi ಅಂತ ಯೂಟ್ಯೂಬ್ ಚಾನಲ್ದವರು ಬಂದಿದಾರ. ಯಾಕತ್ತಂದ್ರೆ ಇವತ್ತಿನ ದಿವಸ ತಮ್ಮೆಲ್ಲರ ಊರಿನ ಆದಿಶಕ್ತಿ ಸನ್ನಿಧಾನದೊಳಗ ತಮ್ಮ ಮಾಡ್ತಕ್ಕಂಥ ಜಾತ್ರಿ ಪ್ರವಚನ ಅವರು ಆ ಯೂಟ್ಯೂಬ್ ಚಾನಲಿನ ಮುಖಾಂತರವಾಗಿ ಬಿಡ್ತಾ ಇದ್ದಾರೆ. ಯಾಕತ್ತಂದ್ರೆ ಜಗತ್ತದೊಳಗೆ ಎಷ್ಟು ಕಲಾವಿದರದಾರ, ಎಷ್ಟು ಹಾಡೋರು, ಪುರಾಣಿಕರು, ಎಷ್ಟು ಮಂದಿ ಬೆಳಿಬೇಕಾಗಿತ್ತು ಅಂತಂದ್ರ ಅದಕ್ಕೆ ಮೂಲ ಕಾರಣ ಈ ವರ್ತಮಾನದಾಗ ಇವತ್ತಿನ ದಿವಸ ನಾವು ಬೆಳಿಲಿಕ್ಕೆ ಕಾರಣ ಅಂತಂದ್ರೆ ಮುಖ್ಯ ನಮ್ಮ ಯೂಟ್ಯೂಬ್ ಚಾನಲಿನ ಮುಖ್ಯಸ್ಥರವರೇ, ನಮ್ಮ Shrishail Ingalagi ಅವರಾಗಲಿ, ಅನೇಕ ಚಾನಲ್ಗಳನ್ನ ಅದಾವ, ಸಂತೋಷ್ ದ್ಯಾಮಗಳ, ರೇವಣಸಿದ್ಧ ದ್ಯಾಮಗಳ, ಹಿಂಗೆಲ್ಲ ಅನೇಕ ಚಾನಲ್ದವ್ರು ಅದಾರ. ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ನಮ್ಮ ಆಗಮಿಸಿರ್ತಕ್ಕಂಥ Shrishail Ingalagi ಅವರಿಗೂ ಕೂಡ ನಮಸ್ಕರಿಸಿ, ಹಾಗೂ ಈ ಪವಿತ್ರವಾದ ಜಾಗದೊಳಗ ನಿಮ್ಮೆಲ್ಲರ ಪವಿತ್ರವಾದ ಜನ್ಮವನ್ನ ತಗೊಂಡು ಆದಿಶಕ್ತಿಯ ಸನ್ನಿಧಾನದೊಳಗ ಕೂಡಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಬಿಂಜಗೇರಿ ಗ್ರಾಮದ ತಾಯಿ ತಂದೆಗಳೇ, ಪರಸ್ಥಳದಿಂದ ಬಂದಿರತಕ್ಕಂಥ ತಾಯಿ ತಂದೆಗಳೇ, ಹಾಗೂ ಗುರು ಹಿರಿಯರೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಂದ್ರೆ, ಮುದ್ದು ಮಕ್ಕಳೇ, ನಿಮ್ಮ ಅಂತರಂಗದಲ್ಲಿ ವಾಸ ಮಾಡಿರುವ ಚೈತನ್ಯ ಪರಮಾತ್ಮರಿಗೆ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಹುಡುಗರಿಗೊಂದಿಷ್ಟು ಗದ್ದಲ ಕಮ್ಮಿ ಮಾಡಿಸ್ರಿ, ಹಂಗೆ ಗದ್ದಲ ಮಾಡಬೇಡ್ರಿ. ಇವತ್ತು ಲಾಸ್ಟ್ ಕೊನೆ ದಿನ. ಪ್ರತಿ ವರ್ಷದಂತೆ ಈ ವರ್ಷ 9ನೇ ದಿವಸದ ಕಾರ್ಯಕ್ರಮದೊಳಗ ಆದಿಶಕ್ತಿಯ ಸನ್ನಿಧಾನದೊಳಗ ಪಾರ್ವತ ದೇವಿಯ ಜಾತ್ರಾ ಮಹೋತ್ಸವನ್ನ ಬಹಳ ಭವ್ಯ ವಿಜೃಂಭಣೆಯಿಂದ ತನುಮನ ಧನದಿಂದ ತಾವೆಲ್ಲರೂ ಕೂಡಿಕೊಂಡು 9 ದಿವಸ ಪರ್ಯಂತರವಾಗಿ ಪ್ರವಚನ ಕಾರ್ಯಕ್ರಮವನ್ನ ತಾವು ಕೇಳ್ಕೊಂತ ಬಂದಿದ್ರಿ. ಇವತ್ತಿನ ಕೊನೆಯ ದಿವಸದ ಪ್ರವಚನ ಕಾರ್ಯಕ್ರಮ, ನಾಳೆ ಅನೇಕ ಕಾರ್ಯಕ್ರಮಗಳನ್ನ ಇಟ್ಟುಕೊಂಡಿದ್ರಿ. ಅದಕ್ಕೆ ಇವತ್ತಿನ ಆ ಪ್ರವಚನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಗವಾಯಿಗಳನ್ನ ಒಂದು ನಾಲ್ಕು ನುಡಿಯನ್ನ ಸ್ತೋತ್ರವನ್ನ ಹಾಡ್ತಾ ಇದ್ರೆ ತಾವೆಲ್ಲರೂ ಭಕ್ತಿಯಿಂದ ಕೂತ್ಕೊಂಡು ಕೇಳ್ರಿ.
ಆ ಆ ದೇವಿ ಮಾದೇವಿ ದೇವಿ ಮಹಾದೇವಿ ತ್ರಿಶೂಲಧಾರಣಿ ರುದ್ರಾಣಿ ಕಲ್ಯಾಣಿ ರುದ್ರಾಣಿ ಕಲ್ಯಾಣಿ ದೇವಿ ಮಹಾದೇವಿ ಮಹಾದೇವಿ. ಅಷ್ಟಬಾಹುಗಳ ದಿಟ್ಟ ಈ ಮಹಿಳೆ ಅಷ್ಟರೂಪದಲ್ಲಿ ಜಗದಿ ಮೆರೆದವಳೆ, ದುಷ್ಟ ಸಂಹರಿಸಿ ಸುಟ್ಟಿ ಸಂಹರಿಸಿದೆ, ದುಷ್ಟ ದೈತ್ಯರನ ಕುಟ್ಟಿ ನೀ ಸಂಹರಿಸಿದೆ, ಸುರಲೋಕ ಸಂಕಷ್ಟ ಸುರದೇನಾದೆ. ನಿನಗೆ ಸರಿಯಾರಮ್ಮ ಸರಿಯಾರಮ್ಮ, ಸರಸದಲ್ಲಿ ಶಿವನನ್ನು ನೀವಲಸಿದೆ, ಭಯಹಾರಿ ಶ್ರೀ ಗೌರಿ ಭಯಹಾರಿ ಶ್ರೀ ಗೌರಿ ದೇವಿ ಮಹಾದೇವಿ ಮಹಾದೇವಿ ಮಹಾದೇವಿ. ಸಾಂಬ ಜೈ ನಮಃ ಪಾರ್ವತಿಪತಿ ಶಿವರ ಮಹಾದೇವ ದೇವಿದಾಸ್ ಮಹಾರಾಜ್ ಕಿ ಜೈ.
ಕಳಬೇಡ ಕೊಲಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನು ಬನ್ನಿಸಲು ಬೇಡ, ಇದೀರ ಅಳಿಯಲು ಬೇಡಪ್ಪ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ನನ್ನ ಒಲಿಸುವ ಪರಿ ಅಂತ ಬಹಳ ಸುಂದರಮಯವಾಗಿ ಬಸವಣ್ಣನವರು ಹೇಳಿದ್ರು. ಈ ಕಡೆ ಲಕ್ಷ್ಯ ಕೊಡ್ರಿ. ಇವತ್ತು ಒಂದಿನ, ನಾಳೆಗೆ ಎಟ್ ಬೇಕಟ್ ಮಾತಾಡಕತ್ರಿ, ನಾಳೆಗೆ ನಿಮ್ಮದೇ ಚಾನ್ಸ್.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಏ ಪುಣ್ಯಾತ್ಮ, ಬಹಳ ಸುಂದರವಾದ ಜನ್ಮಕ್ಕ ಬಂದಿ, ಮನುಷ್ಯ ಜನ್ಮಕ್ಕ ಬಂದ್ಯೋ, ಕಳಬೇಡ, ಕಳಬೇಡ. ನೀವು ಅನ್ಬಹುದು, ಯಾವನೋ ಒಬ್ಬ ಮನಿ ತುಡುಗು ಮಾಡಿ ದುಡ್ಡ ಬಂಗಾರ ತಗೊಂಡು ಹೋದವನಿಗೆ ಕಳ್ಳತ್ತರ ಹಿಂಗ ಅನ್ಬಹುದು ನೀವೆಲ್ಲ. ಹೌದ್ರ್ಯಾ? ಅವನಿಗೆ ಅಟ್ಟೆ ಕಳ್ಳಲ್ಲಿಲ್ಲ ಅವರು. ಕಿಶ್ಯಾ ತುಡುಗು ಮಾಡ್ದವ ಕಳ್ಳ ಅಷ್ಟೇ, ಅವ ಕಳ್ಳತ್ತಲ್ಲಿಲ್ಲ. ರಾತ್ರಿ ಮನಿಗೆ ಬಂದು ತುಡುಗು ಮಾಡ್ಕೊಂಡು ಹೋದವನಿಗೆ ಕಳ್ಳತ್ತರತ್ ಹಿಂಗ ಅಷ್ಟೇ ಅಲ್ಲಿಲ್ಲ. ಖರೆ ಕಳ್ಳ ಅಂದ್ರೆ ಬಸವಣ್ಣನವರು ಹೇಳ್ತಾರ ಅವ್ರ ವಚನದಲ್ಲಿ, ಕಳಬೇಡ ಅಂತಂದ್ರೆ ಬಹಳ ಅರ್ಥ ಇಟ್ಟು ಹೇಳ್ತಾರ ಅವರು. ಸರಿಯಾದ ಸಮಯಕ್ಕೆ ಬಂದು ನಮ್ಮ ಕಾರ್ಯವನ್ನ ನಾವು ಮಾಡಿದೇವಿ ಅಂತಂದ್ರ ತಕ್ಕಂತೆ ಅದರ ಕೆಲಸ ನೀನು ಮಾಡುದು. ಒಂದು ವೇಳೆ ಆ ಕೆಲಸ ನೀ ಕರೆಕ್ಟ್ ಸಮಯಕ್ಕೆ ಬಂದು ಮಾಡ್ಲಿಲ್ಲ ಅಂತಂದ್ರ, ಮೈಗಳತನ ಮಾಡದಿ ಅಂತಂದ್ರ ನೀ ಕಳ್ಳೆ ಅತ್ತಾರ ಅವ್ರು. ಯಾವ ಇಲ್ಲಿ ಎಲ್ಲಾ ನೀವು ಬಹಳ ಮಂದಿ ಹೆಣ್ಮಕ್ಳು ಕೂಡಿರಿ, ಇಲ್ಲೆಲ್ಲ ರೈತರ ಮಕ್ಳಿದ್ದೇವು. ಕರೆಕ್ಟ್ ಖರೆ ಹೇಳ್ರಿ, ಎಷ್ಟು ಟೈಮಕ್ಕ ನೀವು ರೈತರು ಹೊಲ್ದಾಗ ಕೆಲಸಕ್ಕೆ ಕೂಲಿಗೆ ಹೋಗ್ತಿರ್ಬೇಕಲ್ಲ, ಹೋಗೋರು ಇದ್ದಿರ್ಬೇಕಲ್ಲ ಇಲ್ಲಿ. ಹೋಗ್ತಿರಲ್ಲವ? ಸಮಯ ಎಟ್ಟಕ್ ಹೋಗ್ತಿರಿ? 10 ಗಂಟೆಕ? 10 ಗಂಟೆಗೆ ಹೋಗ್ತೀರಿ. ಖರೆ 10 ಗಂಟೆಕ ಅವ್ರು ಕರೆಕ್ಟ್ ಟೈಮಿಗೆ ಹೋಗಿ ಟೈಮಿಗೆ ಬಿಡ್ತೇವೇನ್ರಿ? ಬಿಡುವುದಿಲ್ಲ. 10 ಗಂಟೆ ಟೈಮ್ ಕೊಟ್ಟಿರತ್ತಂದ್ರ ನಾವು ಏನಾರೇ ಮಾಡಿ ಸಡ್ಡಕ್ ಮಡ್ಡಕ್ಕ ಮಾಡಿ ಒಂದ್ ತಾಸು ವೇಸ್ಟ್ ಮಾಡ್ಕೊಂಡು ಹೋಗಿ ನಾವು 10:30 ಗಂಟೆ 11ಕ್ಕೆ ನಿಂತೇವತ್ತಂದ್ರ ಒಂದ್ ತಾಸಿನ ತುಡುಗರಾತೇವತ್ತು ನೋಡ್ರಿ. ನೀವು ಲಕ್ಷ್ಯ ಬಹುತೇನ ಇಲ್ಲಿ ಚಲೋ ಇದ್ದಿರ್ಬೇಕ್ರಿ, ನಮ್ ಕಡ್ದ ಹೇಳ್ತಾ ಅಲ್ಲಿ ಹಂಗಾರ. ಸರಿಯಾದ ಸಮಯಕ್ಕೆ ಹೋಗಿ ನನ್ನ ಕೆಲಸ ನಾವು ಮಾಡ್ಲಿಲ್ಲ ಅಂತಂದ್ರ ಆ ದುಡ್ಡು ನಾವು ತಗೊಂಡೇವತ್ತಂದ್ರ ನಾವು ತುಡುಗರತ್ರಿ, ನಾವು ತುಡುಗರು. ಅಷ್ಟೇ ಅಲ್ಲ, ಸಾಲಿ ಕಲಿಸ್ತಕ್ಕಂತ ಒಬ್ಬ ಶಿಕ್ಷಕ ಕೂಡ ಸರಿಯಾದ ಸಮಯಕ್ಕೆ ಬಂದು ಮಕ್ಕಳಿಗೆ ಶಿಕ್ಷಣ ಪಾಠ ಕರೆಕ್ಟ್ ಕಲಿಸ್ಲಿಲ್ಲ ಅಂತಂದ್ರ ಅವರು ಒಬ್ರು ತುಡುಗರೆ ತಿಳ್ತಾರ್ರಿ ಅವರು. ಅವ್ರ ಸಮಯ ಪ್ರಕಾರ ಬಂದು ಅವ್ರ ಮಕ್ಕಳಿಗೆ ಅನ್ನ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕಂತ. ಒಂದ್ ವೇಳೆ ಕಲಿಸ್ಲಿಲ್ಲ ಅಂತಂದ್ರ ಅವರು ತುಡುಗರೆ. ಅಷ್ಟೇ ಅಲ್ಲ, ಇನ್ನೊಬ್ಬರಿಗೆ ತೋರ್ಲಾರ್ದನೆ ಮನಸ್ಸಿನಾಗ ಇಟ್ಟುಕೊಂಡು ಮಾಡ್ದೇವಿ ಅಂತಂದ್ರ ಅದನ್ನು ತುಡುಗ್ರೆ. ಅದಕ್ಕೆ ಹೇಳ್ತಾರ ಅವರು, ಕಳಬೇಡ, ಕಳಬೇಡ.